ಅಶೋಕ್ ಮೂಡ ವಾಲ್ಮೀಕಿ ಸ್ಕ್ಯಾಮಿಂದ ದುಡ್ಡು ಹಗರಣ ಮಾಡಿ ಸಮಾವೇಶ
ರಾಜ್ಯದ ಸರ್, ರಾಜ್ಯದ ತೆರಿಗೆ ಹಣದಿಂದ ಬೆಳಗಾವಿ ಸಮಾವೇಶ ಮಾಡ್ತಾರೆ.
ನೀವು ಸ್ವಲ್ಪ ಕೇಳೋಕೆ ಮುಂಚಿತವಾಗಿ
ಸರ್, ಇಲ್ಲಿ ಸರ್, ಈ ಕಡೆ.
ಈ ಕ್ವಶನ್ ಕೇಳಬೇಕಾ ಬೇಡವಾ ಅಂತ ಕೇಳಬೇಕಲ್ಲ. Where is the question of misappropriation of money? Where is the question of
ಆಗ್ತಾ ಇಲ್ಲ ಕಣೋ, ಇಟ್ಕೊಂಡಿದ್ದೀನಿ.
Where is the question of misappropriation of money? ಅವ್ರು ಹೇಳೋದು ಬೇಡ, ನೀನು ಹೇಳಯ್ಯ. ಅವ್ರು ಹೇಳ್ತಾರೆ ಅಂತ ನೀ ಕೇಳ್ಬಿಡ್ತೀಯ? ನೀನು ಹೆಣ್ಣಾಗು ಅಂತಂದ್ರೆ ಆಗ್ಬಿಡ್ತೀಯಾ?
ಸರ್, ಇನ್ನೊಂದು ಸರ್, ಕಲಬುರಗಿನಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆ ಆಗಿದೆ ಸರ್. ಕಲಬುರಗಿನಲ್ಲಿ, ವಿಜಯಪುರದಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆ ಆಗಿದೆ ಸರ್. ತುಂಬಾ ಹೊಡೆದಿದ್ದಾರೆ, ಮೂರು ಜನಕ್ಕೆ ಹೊಡೆದಿದ್ದಾರೆ ಸರ್. ಇಟಂಗಿ ಹಟ್ಟಿನವರು ಮಾಲೀಕರು ಹೊಡೆದಿದ್ದಾರೆ ಸರ್, ತುಂಬಾ ಕೆಟ್ಟದಾಗಿ ಹೊಡೆದಿದ್ದಾರೆ.
ಅವ್ರ ಮೇಲೆ ಕ್ರಮ ತಗೋತೀವಿ. ಸಿ, ಯಾರೇ ತಪ್ಪು ಮಾಡಿದ್ರು ಕೂಡ ಅವ್ರನ್ನ ಯಾರನ್ನೂ ಸ್ಪೇರ್ ಮಾಡಲ್ಲ, ಅವ್ರ ಮೇಲೆ
ಸರ್, ಇಡಿ ಅವರ ಪತ್ರಿಕಾ ಪ್ರಕಟಣೆ ಈ ಸಂದರ್ಭದಲ್ಲಿ ಬಂದಿರೋದು ರಾಜಕೀಯ ಪ್ರೇರಿತ ಅಂತ ಹೇಳ್ತೀವಿ. ಇಡಿ ರವರ ಪತ್ರಿಕಾ ಪ್ರಕಟಣೆ ಮೂಡಾ ಸೈಟ್ ವಿಚಾರವಾಗಿ ಇಡಿ ರವರು ಪ್ರೆಸ್ ರಿಲೀಸು ಇದುವರೆಗೂ ಮಾಡಿಲ್ಲ, ಈ ಟೈಮಲ್ಲೇ ಬೇಕು ಅಂತ ಮಾಡಿದ್ದಾರೆ ಅನ್ನೋದು ಒಂದು ಆರೋಪ ಸರ್.
ಯಾರು ಮಾಡ್ತಾರೆ?
ಇಡಿ ಅವರು ಮೂಡಾ ಸೈಟ್
ಯಾರು ಮಾಡಿದಾರೆ?
ಸರ್, ಈ ಸೈಡ್.
ಇಡಿ ಅವರು ನಿಮ್ಮ ಮೇಲೆ ಮಾಡ್ತಾ ಇರೋ ಅಲಿಗೇಷನ್ ಸರ್.
ಇಡಿ ಅವರು ಪ್ರೆಸ್ ರಿಲೀಸ್ ಮಾಡಿರೋದಕ್ಕೂ ನನಗೂ ಸಂಬಂಧ ಇಲ್ಲ, ಗೊತ್ತಾಯ್ತಾ?
ಈ ಟೈಮಲ್ಲಿ ಬೇಕು.
ಕೇಳಪ್ಪ ಇಲ್ಲಿ, ಸಂಬಂಧ ಇಲ್ಲ. ಅವರು ರಾಜಕೀಯವಾಗಿ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ, ಅನಗತ್ಯವಾಗಿ ಮಾಡ್ತಾ ಇದ್ದಾರೆ. 50-50ನಲ್ಲಿ ಸೈಟ್ ತಗೊಂಡಿದ್ದಾರೆ, ಅದನ್ನು ಮುಟ್ಗೋಲು ಹಾಕೊಂಡಿದ್ದೀವಿ ಅಂತ ಹೇಳಿರೋದು. ಅವ್ರು ಯಾರು? ನನಗೂ ಅವ್ರಿಗೂ ಸಂಬಂಧ
ಸರ್, ಈ ಸೈಡ್.
ಸೇಮ್ ಸರ್.
ಸರ್, ಈ ಸೈಡ್ ಸರ್.
ಸರ್, ಆ ಕಡೆ.
ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಅನಗತ್ಯವಾಗಿ ಬಿಜೆಪಿಯವರು ಬೇಕು ಅಂತೇಳಿ ಅದನ್ನು ರಿಲೀಸ್ ಮಾಡಿದ್ದಾರೆ. ಅಲ್ಲ, ಇಡಿ ಅವ್ರ ಕೈಲಿ ಬಿಡಿ ರಿಲೀಸ್ ಮಾಡಿಸಿದ್ದಾರೆ, ರಿಲೀಸ್ ಮಾಡಿದ್ದಾರೆ. ಅದು ರಾಜಕೀಯ ಪ್ರೇರಿತವಾದದ್ದು.
ಮೈಸೂರಲ್ಲಿ ಚಾಮರಾಜನಗರ ಮೈಕ್ರೋ ಫೈನಾನ್ಸ್ ಕಿರುಕುಳ ಕೊಡ್ತಾರೆ ಅಂತ ಆರೋಪ ಇದೆಯಲ್ಲ ಸರ್. ಮೈಸೂರಲ್ಲಿ ಮತ್ತು ಚಾಮರಾಜನಗರ ಮೈಕ್ರೋ ಫೈನಾನ್ಸ್ ನವರು ಕಿರುಕುಳ ಕೊಟ್ಟು ತುಂಬಾ ಜನ ಊರು ಬಿಡ್ತಾವ್ರೆ.
ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೋತೀವಿ.
ಸರ್, ಇನ್ನೊಂದು ಸರ್.
ಯಾರೇ ಕಿರುಕುಳ ಕೊಟ್ಟರು ಕೂಡ, ಮೈಕ್ರೋ ಫೈನಾನ್ಸ್ನವರು ಕಿರುಕುಳ ಕೊಟ್ಟರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.